दीपज्योतिः परब्रह्म दीपज्योतिर्जनार्दनः दीपज्योतिः परब्रह्म दीपज्योतिर्जनार्दनः दीपो हरतु मे पापं सन्ध्यादीप नमोऽस्तु।
ಎಲ್ಲ ಸಂದರ್ಭದಲ್ಲಿ ಹಣ ಅಂತಂದ್ರೆ ಸಾಕಂತ ಒಬ್ಬ ಫಾದರ್ ಇದ್ದಾರೆ ಅಂತಂದ್ರೆ ನಮ್ಮ ರವಿ ಅಣ್ಣ. ಆ, ಆಗ್ಬೇಕಂದ್ರೆ ರಾಮಕೃಷ್ಣರವರು ಅವರು ಸುಮಾರು ಸಾವಿರಾರು ಕಾರ್ಯಕ್ರಮವನ್ನು ಮಾಡಿದ್ದಾರೆ ಅವರು.
A warm welcome to Missus Dharmavati ma'am, C E O of A P S Group of Institutions. Welcome you, ma'am. And I would like to welcome our management, Manju sir, Missus Smita ma'am, Missus Deepashri ma'am. Welcome you all. I extend my warm welcome to our co-organizer of this social event, Mister Doctor M. Ramakrishna sir, founder, managing trustee, Hosabelaku Trust, honor doctorate in healthcare and social. Welcome to our Narayana Netralaya doctors and at our institution. I also welcome students and parents who are present here to make this event more successful. I extend my welcome to our teaching and non-teaching staff to this event to make event more successful. One, one and all, I welcome you all.
ಸಂಘದ ಪ್ರಧಾನ ಕಾರ್ಯದರ್ಶಿಯಾದಂತಹ ಗೋವಿಂದರಾಜ್ ಅವರೇ, ನಿರಂತರವಾಗಿ ಭಾನುವಾರ ಬಂದರೆ ನಾವೆಲ್ಲ ಪ್ರೋಗ್ರಾಮ್ಗಳು ಅದು ಇದು ಆಯೋಜನೆ ಮಾಡ್ಕೊಂಡ್ಬಿಡ್ತೀರಿ. ಆದರೆ ಜಿಗಣಿ ರಾಮಕೃಷ್ಣ ಅಂದರೆ ಹೆಲ್ತ್ ಕ್ಯಾಂಪ್ ಮಾಡೋದು ಅವರು ನಿರಂತರವಾಗಿ. ಯಾವುದೇ ಒಂದು ಶಾಲೆ ಆಗಲಿ, ಒಂದು ಹಳ್ಳಿ ಆಗಲಿ, ಒಂದು ಊರಾಗಲಿ, ಪ್ರತಿ ಭಾನುವಾರ ನಿರಂತರವಾಗಿ ಈ ಒಂದು ಹೆಲ್ತ್ ಕ್ಯಾಂಪನ್ನು ಮಾಡ್ತಾ, ಈಗ ಮತ್ತೆ ಆ, ಕಣ್ಣಿನ ದಾನ ಕೂಡ ಮಾಡಿಸೋದ್ರ ಮುಖಾಂತರ ಅವರ ಅದೇ ರೀತಿಯಲ್ಲಿ ಕಾರ್ಯಕ್ರಮವನ್ನು ಮುಗಿಸ್ಕೊಂಡು ನಿರಂತರ ಮಾಡ್ಕೊಂಡ್ ಬಂದಿರತಕ್ಕಂಥ ರಾಮಕೃಷ್ಣ ಅವರೇ, ಹೀಗಾಗಿ ಇವತ್ತೆಲ್ಲ ಒತ್ತಡಗಳ ನಡುವೆ ಯಾರು ಕೂಡ ಆ, ವಿದ್ಯಾರ್ಥಿಗಳು ಕೂಡ ಕೆಲವು.
ಬುಗುರಿ ಎಲ್ಲ ಆಟ ಆಡ್ತಾ ಇದ್ವಿ. ಮ- ಮರಕೋತಿ ಆಟಗಳು, ಮೇಲೆ ಮರ ಹತ್ಬಿಟ್ರೆ ಕೆಳಗಡೆ ಬಿದ್ದು ಕೈ ಕಾಲು ಮುರ್ಕೊಂತ ಇದ್ವಿ, ಯಾರು ಕೇಳ್ತಾ ಇರ್ಲಿಲ್ಲ. ಇವತ್ತೇನಾಗಿದೆ ಅಂದ್ರೆ ಮಕ್ಕಳು ಹೊರಗಡೆ ಬಿಡ್ತಾನೆ ಇಲ್ಲ. ಅದು ಈಗಂತೂ ಅಟ್ಲೀಸ್ಟ್ ಈಗ ಎಸ್ ಎಲ್ ಸಿ ಇವೆಲ್ಲ ಪರವಾಗಿಲ್ಲ. ಈಗ ಊಟ ಮಕ್ಕಳನ್ನ ಹೊರಗಡೆ ಬಿಟ್ಬಿಟ್ರೆ ಎಲ್ಲಿ ಬಿಸಿಲು ಬಂದ್ಬಿಡುತ್ತೋ, ಹೊರಗಡೆ ಬಿಟ್ಟರೆ ಎಲ್ಲಿ ಶೀತ ಬಂದ್ಬಿಡುತ್ತೋ, ಎಲ್ಲಿ ನೆಗಡಿ ಬಂದ್ಬಿಡುತ್ತೋ ಅಂತೇಳಿ ಡಾಕ್ಟರ್ಗಳೇ ಒಳ್ಳೆ.
ಇವತ್ತು ನಮ್ಮ ಅತ್ತಿಬೆಲೆ ಎ ಪಿ ಎಸ್ ಶಾಲೆಯಲ್ಲಿ ನಮ್ಮ ಮುನಿರಾಜರವರು ಅವರ ಒಂದು ನೇತೃತ್ವದಲ್ಲಿ ಇವತ್ತು ಕಣ್ಣು ತಪಾಸಣೆ ಮಾಡುವಂಥದ್ದು ಮತ್ತು ಆರೋಗ್ಯ ತಪಾಸಣಾ ಈ ಎಲ್ಲ ಶಿಬಿರಗಳನ್ನು ಏರ್ಪಡಿಸಿ ಸಮಾಜಕ್ಕೆ ಒಂದು ಉತ್ತಮವಾದಂಥ ಒಂದು ಕೆಲಸವನ್ನು ಒಳ್ಳೆಯದಾಗಲಿ ಅಂತೇಳಿ ಮಾಡ್ತಾ ಇದ್ದಾರೆ. ಅವರಿಗೆ ನಾನು ಮೊದಲನೇದಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಇದು ಎಲ್ಲರೂ ಕೂಡ ಇವತ್ತು ಶಾಲೆಗಳಲ್ಲಿ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡೋದು ಒಂದೇ ಇಟ್ಕೊಂಡಿರ್ತಾರೆ, ಮತ್ತು ಅದ್ರ ಬೇರೆ ಕಡೆ ಸಮಾಜಮುಖಿ ಕಾರ್ಯಕ್ರಮಗಳು ಯಾವುದು ನಡೆಯೋದಿಲ್ಲ. ಆದರೆ ಇವತ್ತು ನಮ್ಮ ಮುನಿರಾಜು ಅವರು ಎ ಪಿ ಎಸ್ ಶಾಲೆಯಲ್ಲಿ ಈ ರೀತಿಯಾಗಿ ಆರೋಗ್ಯ ತಪಾಸಣಾ ಶಿಬಿರ, ಕಣ್ಣು ತಪಾಸಣಾ ಶಿಬಿರ ಬೇರೆ ಬೇರೆ ರೀತಿಯಲ್ಲಿ
ದಂತ ದಂತ
ಅಲ್ಲುಗಳು, ರಕ್ತದಾನ,
ಹಲ್ಲು ಮತ್ತು ಡೆಂಟಲ್ಲು ಇದೆಲ್ಲನೂ ಕೂಡ ಮಾಡಿ, ಈ ರಕ್ತದಾನ ಶಿಬಿರ ಎಲ್ಲ ಮಾಡಿ ಸಮಾಜಕ್ಕೇನೋ ಅವ್ರದ್ದೇ ಆದಂಥ ಒಂದು ಕೊಡುಗೆ ಇರಬೇಕು, ಸಣ್ಣದಿರಲಿ ಅದು ದೊಡ್ಡದಿರಲಿ, ಅದರಿಂದ ಸಮಾಜಕ್ಕೆ ಒಳ್ಳೆಯದಾಗಬೇಕು ಅಂತೇಳಿ ಮಾಡ್ತಾಯಿದ್ದಾರೆ.
ರಕ್ತದಾನ.
ಅವ್ರಿಗೆ ಇವತ್ತು ದೇವರು ಆಯುಷ್ಯ ಆರೋಗ್ಯ ಎಲ್ಲ ಕೊಟ್ಟು ಕಾಪಾಡಲಿ. ಮತ್ತು ಶಾಲೆಯೂ ಕೂಡ ಉತ್ತಮವಾಗಿ ನಡೀತಾ ಇದೆ. ಆಮೇಲೆ ಅನೇಕ ಜನ ಮಕ್ಕಳು ಇವತ್ತು ಹೆಚ್ಚಿನ ಅಂಕಗಳನ್ನು ಪಡೆದಿರ್ತಕ್ಕಂಥದ್ದು ಕೂಡ ನಿದರ್ಶನಗಳಿದ್ದಾವೆ. ಅದೇ ರೀತಿಯಾಗಿ ಮುಂದುವರಿಲಿ, ಹೆಚ್ಚಿನ ವಿದ್ಯಾರ್ಥಿಗಳು ಒಳ್ಳೆಯ ವಿದ್ಯಾರ್ಥಿಗಳಾಗಿ ಈ ಶಾಲೆಯಿಂದ ಹೊರಹೊಮ್ಮಲಿ, ಅವರ ಭವಿಷ್ಯ ಉತ್ತಮವಾಗಿ ನಡ ಆಗಲಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು.
ಶಾಲೆ ನಾನು ಹೇಳಿದ ಸರ್, ಈಗಾಗಲೇ ನಮ್ಮಲ್ಲಿ ಸುಮಾರು ಜನ ಡಾಕ್ಟರ್ಸ್ ಮಾಡಿದ್ದೀವಿ, ಸುಮಾರು ಜನ ಇಂಜಿನಿಯರಿಂಗ್ ಒಳ್ಳೊಳ್ಳೆ ಒಂದು ಟಾಪ್ ಟೆನ್ನಲ್ಲಿ ನಮ್ಮ ಮಕ್ಕಳಿಗೆ ಓದ್ತಾ ಇದ್ದಾರೆ ಅಂದಮೇಲೆ ನಾವು C E T, NEET, J triple E ಮತ್ತು ಇವರಿಗೆ ನಾವು ಕಾಂಪಿಟೇಟಿವ್ ಎಕ್ಸಾಮ್ಸ್ ಆಗಿರ್ಬೋದು, ಮತ್ತು ಕಾಮರ್ಸ್ ಅವರಿಗೆ ಸಿ ಎ ಎಕ್ಸಾಮ್ಸ್ ಆಗಿರ್ಬೋದು, ಸಿ ಎ ಅವ್ರ ಕೋಚಿಂಗ್ ಆಗಿರ್ಬೋದು, ಈ ಥರ ಸರ್ ಕಡಿಮೆ ಫೀಸಲ್ಲಿ. ನಾನು ಅವಾಗಲೇ ಬೆಳಗ್ಗೆ ಹೇಳಿದೆ, ಒಂದು ಗೌರ್ಮೆಂಟ್ ಸ್ಕೂಲಿಂದ, ಅತ್ತಿಬೆಲೆ ಗೌರ್ಮೆಂಟ್ ಸ್ಕೂಲಿಂದ ಒಂದು ಹುಡುಗಿ ಲಾಸ್ಟ್ ಇಯರ್ ಲಕ್ಷ್ಮಿ ಅಂತ ಟಾಪರ್ ಬಂದಿಲ್ಲ ನಮ್ಮಲ್ಲಿ, ನೈಂಟಿ ಟೂ ಪರ್ಸೆಂಟ್ ತೊಗೊಂಡು ಬಂದಿದ್ಲು ಆ ಹುಡುಗಿ. ಸರ್ ಆ ಹುಡುಗಿ ಎಷ್ಟು ಗೊತ್ತಾ ತಗೊಂಡು ಸರ್ ನಾನು ಬರೀ ಕೇವಲ ಹತ್ತು ಸಾವಿರ ರೂಪಾಯಿ ಫೀಸು, ಕೇವಲ ಹತ್ತು ಸಾವಿರ ರೂಪಾಯಿ ಫೀಸ್ ತಗೊಂಡು ನಾನು ಈ ಥರ ಸುಮಾರು ಜನಕ್ಕೆ ಈ ನಮ್ಮಲ್ಲಿ ಪಿ ಯು ಸಿನಲ್ಲಿ ಹೇಳ್ಬೇಕಂತಂದ್ರೆ ಸುಮಾರು ಹತ್ತು ಹದಿನೈದು ಜನಗಳಿಗೆ ಸುಮಾರು ಹತ್ತು ಸಾವಿರ, ಹದಿನೈದು ಸಾವಿರ, ಇಪ್ಪತ್ತು ಸಾವಿರ ತಗೊಂಡು ನಾನು ಎಜುಕೇಷನ್ ಕೊಡ್ತಾ ಇದ್ದೀನಿ. ಮತ್ತು ನಮ್ಮ ಡ್ರೈವರ್ ಮಕ್ಕಳಾಗಿರ್ಬೋದು, ಆಯಾ ಮಕ್ಕಳಾಗಿರ್ಬೋದು, ಮತ್ತು ನಮ್ಮ ಟೀಚರ್ಸ್ ಮಕ್ಕಳು ಇಬ್ಬರಿದ್ರೆ ಒಬ್ಬರು ಫ್ರೀ ಕೊಡ್ತಾ ಇದ್ದೀನಿ, ಒಬ್ಬರಿದ್ರೆ ಅರ್ಧ ಫೀಸ್ ಕಟ್ಟೋದಕ್ಕೆ ಹೇಳಿದ್ದೀನಿ. ಮತ್ತು ಬೇರೆ ಯಾರಾದ್ರೂ ಈಗ ನಮ್ಮ ಮಾಜಿ ರವಿ ಆಗಿರ್ಬೋದು, ಇಲ್ಲ ನಮ್ಮ ಚಂದ್ರಶೇಖರ್ ಆಗಿರ್ಬೋದು, ರಾಜಶೇಖರ್ ಆಗಿರ್ಬೋದು, ನರೇಂದ್ರ ಆಗಿರ್ಬೋದು, ಯಾರೋ ಒಬ್ಬರು ಸರ್ ಈ ಥರ ನಮ್ಗೆ ಯಾರೋ ಒಬ್ಬರು ಮಗು ಪರಿಚಯ ಇದ್ದಾರೆ, ಕಳಿಸ್ತಾ ಇದ್ದೀವಿ, ಸ್ವಲ್ಪ ಕನ್ಸೆಷನ್ ಕೊಡಿ ಅಂತ ನಿಜವಾಗ್ಲೂ ನಾನು ಮಾಡಿದ್ದೀನಿ. ಸುಮಾರು ವರ್ಷಕ್ಕೆ ಕಮ್ಮಿ ಇಲ್ಲ ಅಂದ್ರೂ ಐವತ್ತರಿಂದ ಅರವತ್ತು ಲಕ್ಷ ರೂಪಾಯಿ ಕನ್ಸೆಷನ್ ಕೊಡ್ತಾ ಇದ್ದೀನಿ. ಸುಮಾರು ನಲವತ್ತೈವತ್ತು ಜನ ಮಕ್ಕಳಿಗೆ ಪ್ರತಿ ವರ್ಷ ನಾನು ಫ್ರೀ ಎಜುಕೇಷನ್ ಕೊಟ್ಟು ನನ್ನ ಒಂದು ಏನಪ್ಪ ಅಂದರೆ ನಾನು ಅಷ್ಟೇ ಕೆಳಮಟ್ಟದಿಂದ ಬಂದಿರತಕ್ಕಂಥ ಒಬ್ಬ ವಿದ್ಯಾರ್ಥಿ, ಕೆಳಮಟ್ಟದಿಂದ ಬಂದ ವಿದ್ಯಾರ್ಥಿ, ಭಾಳ ಕೆಳಮಟ್ಟದಲ್ಲಿ ಭಾಳ ಕಷ್ಟಪಟ್ಟು ಮೇಲೆ ಬಂದಿರತಕ್ಕಂಥವ್ರು ನಾವೆಲ್ಲ. ಅದಕ್ಕೆ ನಾವು ಜನಗಳ ಒಂದು ಕಷ್ಟ ಸುಖ, ಪೋಷಕ ಕಷ್ಟ ಸುಖ, ಮತ್ತು ಯಾರಾದರೂ ಒಂದು ಕಷ್ಟ ಅಂತ ಹೇಳ್ಕೊಂಬಂದ್ರೆ ನಾನು ಅದಕ್ಕೆ ಅವ್ರಿಗೆ ಭಾಗಿಯಾಗಿದ್ದೀನಿ. ಮತ್ತು ನಾನು ನನ್ನ ಉದ್ದೇಶ ಎಷ್ಟೇ ಇದೆ ಸರ್, ನಾನು ನಮ್ಮಂಥ ಮಕ್ಕಳಿಗೆ, ಬಡ ಮಕ್ಕಳಿಗೆ, ಮತ್ತು ಏನು ಯಾರಿಗೆ ಹಸಿವಿದೆ ಅಂತ ಹಸಿವಿರ್ತಕ್ಕಂಥ ಮಕ್ಕಳಿಗೆ ಒಳ್ಳೆಯ ವಿದ್ಯಾಭ್ಯಾಸವನ್ನು ಕೊಡಬೇಕು, ಆ ಮಕ್ಕಳನ್ನ ಒಂದು ಉತ್ತಮವಾದ ಒಂದು ಜಾಗ ಕರ್ಕೊಂಡು ಹೋಗ್ಬೇಕು ಸರ್. ಈಗಾಗಲೇ ನಾವು ಎರಡು ತಿಂಗಳಿಂದ ನಾವು ಫಸ್ಟ್ ಸ್ಟ್ಯಾಂಡರ್ಡಿಂದ ನಾವು ಫಸ್ಟ್ ಸ್ಟ್ಯಾಂಡರ್ಡ್ ಹಿಡಿದು ಟೆಂತ್ ಸ್ಟ್ಯಾಂಡರ್ಡ್ ತನಕ ಅಪ್ ಟು ಸೆವೆನ್ ಮಾಡ್ತಿದ್ವಿ ನಾವೀಗ. ಅಪ್ ಟು ಸೆವೆನ್ ಅಂದರೆ ಏಳು ಗಂಟೆ ತನಕ ಮಾಡಿ ಆರು ವ್ಯಾನನ್ನು ಆಪ್ರೇಟ್ ಮಾಡ್ತಿದ್ವಿ ನಾವು. ಫಸ್ಟ್ ಸ್ಟ್ಯಾಂಡರ್ಡ್ ಮಕ್ಕಳು ಕೂಡ ಏಳು ಗಂಟೆಗೆ ಹೋಗ್ಬೇಕಾದ್ರೆ ಖುಷಿಯಾಗಿ ಹೋಗ್ತಾರೆ ಸರ್, ಖುಷಿಯಾಗಿ ಹೋಗ್ತಾರೆ. ಯಾಕಂದ್ರೆ ನಾವು ಐ ನಾಲ್ಕರಿಂದ ಐದು ಐದು ಗಂಟೆ ತನಕ ನಾವೇನು ಮಾಡಿದ್ವಿ, ನಾವು ನಮ್ಮ ಶಿಕ್ಷಕರು ಏನು ಮಾಡ್ತಾರೆ ಅಂದ್ರೆ ಅಲ್ಲಿ ಹೋಮ್ ವರ್ಕು, ಕ್ಲಾಸ್ ವರ್ಕು ಪ್ರತಿಯೊಂದೆಲ್ಲ ಮುಗಿಸ್ಬಿಡ್ತಾರೆ. ಆಮೇಲೆ ಐದರಿಂದ ಐದು ಕಾಲಿಂದ ಆರು ಮುಕ್ಕಾಲು ತನಕ ನಾವು ಬಗೆ ಬಗೆ ಆಗಿರ್ತಕ್ಕಂಥ ಎಕ್ಸ್ಟ್ರಾ ಕ್ಲಾಸನ್ನು ಮಾಡ್ತಾ ಇದೀವಿ. ಏನು ಹ್ಯಾಂಡ್ ರೈಟಿಂಗ್ ಇಂಪ್ರೂವ್ಮೆಂಟ್ ಆಗಿರ್ಬೋದು, ಮತ್ತು ಲ್ಯಾಂಗ್ವೇಜ್ ಇಂಪ್ರೂವ್ಮೆಂಟ್ ಆಗಿರ್ಬೋದು, ಸ್ಪೋಕನ್ ಇಂಗ್ಲೀಷ್ ಆಗಿರ್ಬೋದು, how to get memory, how to increase memory ಅಂತ ಅಂದ್ಬಿಟ್ಟು ಆಗಿರ್ಬೋದು, ಮತ್ತು ಯೋಗ ಆಗಿರ್ಬೋದು, ಮತ್ತು ಭರತನಾಟ್ಯ ಆಗಿರ್ಬೋದು, ಮತ್ತು ಇದು ಏನು ಯಕ್ಷಗಾನ ಆಗಿರ್ಬೋದು, ಡ್ಯಾನ್ಸ್ ಆಗಿರ್ಬೋದು, ಮತ್ತು ವೇದಿಕ್ ಮ್ಯಾಥ್ಸ್ ಆಗಿರ್ಬೋದು, ಅಬ್ಯಾಕಸ್, ಈ ಥರ ಬೇರೆ ಬೇರೆ ಮಕ್ಕಳಿಗೆ ಕೊಟ್ಟಲ್ಲಿ ನಾವು ಒಂದೂವರೆ ಗಂಟೆ ನಾವು ಟ್ರೈನಪ್ ಮಾಡ್ತಾ ಇದ್ದೀವಿ. ನಾನು ಹೇಳಿದ್ದೀನಿ, ಪೇರೆಂಟ್ಸ್ಗೆ ಹೇಳಿದ್ದೀನಿ ನಾನು, ಏನೋ ನೈನ್ತ್ ಟು ಟೆಂತ್ ಮಕ್ಕಳು ಬಿಟ್ಟು ಅಪ್ ಟು ಏಯ್ಟ್ ಸ್ಟ್ಯಾಂಡರ್ಡ್ ತನಕ ಮನೆಗೆ ಹೋದ್ಮೇಲೆ ಅವ್ರನ್ನ ಫ್ರೀಯಾಗಿ ಅವ್ರನ್ನ ಬಿಟ್ಬಿಡಿ. ಅರ್ಧ ಗಂಟೆ ಟಿ ವಿ ನೋಡಿ, ಏನು ಬೇಕಾದ್ ನೋಡಿ ಟಿ ವಿನಲ್ಲಿ, ಅರ್ಧ ಗಂಟೆ ಮೊಬೈಲ್ ಕೊಟ್ಬಿಡಿ ಅವ್ರಿಗೆ. ಯಾಕಂದರೆ ಈಗ ಮೊಬೈಲ್ ಕೊಟ್ಟಿಲ್ಲ, ಟಿ ವಿ ನೋಡಿದ್ರೆ ಮಕ್ಕಳು ಕದ್ದು ಮುಚ್ಚಿ ಏನಾದರೂ ನೋಡೇ ನೋಡ್ತಾರೆ. ಅದಕ್ಕೋಸ್ಕರ ಅವ್ರನ್ನ ಫ್ರೀಯಾಗಿ ಬಿಟ್ಬಿಡಿ, ಮನೆಗೆ ಹೋದ್ಮೇಲೆ ಅವ್ರನ್ನ ಊಟ ಮಾಡಿ ಮಲಗಿಸ್ಬಿಡಿ ಅಂತ ನಾವು ಈ ಥರ ಎಲ್ಲ ಪೋಷಕರಿಗೆ ಹೇಳಿ ತುಂಬ ನಾವು ನಮ್ಮ ಒಂದು ಉದ್ದೇಶ ಇಷ್ಟ ಇದೆ, ಬಡ ಮಕ್ಕಳಿಗೆ ಒಳ್ಳೆಯ ವಿದ್ಯಾಭ್ಯಾಸ ಕೊಡಬೇಕು, ನಮ್ಮ ಒಂದು ತಾಲೂಕಿನಲ್ಲಿ ಒಳ್ಳೆಯ ಒಂದು ಸಂಸ್ಥೆಯಾಗಿ ಮತ್ತು ಯಾರಿಗೆ ಹಸಿವಿದೆ ಅವರಿಗೆ ನಾವು ಊಟ ಹಾಕ್ಬೇಕಂತ ನಾನು ಮಾಡಿ ಎಲ್ಲ ರೀತಿಯಲ್ಲೂ ಮಾಡ್ತಾಯಿದ್ದೀನಿ ಅಂತ ಹೇಳ್ತಾ, ತಾವೆಲ್ಲ ಇವತ್ತು ನಮ್ಮಲ್ಲಿ ಏನೇ ಒಂದು ಕಾರ್ಯಕ್ರಮ ಆದರೆ ಹಾಗೆ ನನ್ನ ಗುರುಗಳಾಗಿರ್ತಕ್ಕಂಥ ಟಿ ಎನ್ ರಾಜುರವರೇ, ಎಲ್ಲ ಸ್ನೇಹಿತರೆ ಮತ್ತು ಮಾಜಿ ರವಿ ಸರ್ ಅವರೇ, ಎಲ್ಲ ಒಂದು ಈ ಒಂದು ಸಂಸ್ಥೆಯ ಏಳಿಗೆಗಾಗಿ ದುಡಿತಕ್ಕಂಥ ಎಲ್ಲ ಪೋಷಕರೇ, ಇವತ್ತು ನಾವು ಏನು ಇವತ್ತು ಒಂದು ಉಚಿತವಾಗಿರ್ತಕ್ಕಂಥ ಒಂದು ಹೆಲ್ತ್ ಕ್ಯಾಂಪ್ ಅಥವಾ ಆರೋಗ್ಯ ಶಿಬಿರವನ್ನು ನಾವು ಹಮ್ಮಿಕೊಂಡಿದ್ದೀವಿ. ನಿಜವಾಗಲೂ ಇದು ಇವತ್ತು ನಮಗೆ ಭಾಳ ಖುಷಿಯನ್ನು ಕೊಡ್ತಾ ಇದೆ. ಯಾಕಂತಂದರೆ ವಿದ್ಯಾದಾನ, ಅನ್ನದಾನ ಮತ್ತು ಆರೋಗ್ಯದಾನ ಭಾಳ ಇಂಪಾರ್ಟೆಂಟು. ಯಾರು ನಾವು ಮನುಷ್ಯ ಹುಟ್ಟಿದ ಮೇಲೆ ಏನಾದರೂ ಒಂದು ಸಾರ್ಥಕತೆಯನ್ನು ಮಾಡಬೇಕು ಅನ್ನೋದೇ ನನ್ನ ಅಭಿಲಾಷೆ. ನಾವು ಈಗಾಗಲೇ ನಾವು ಸುಮಾರು ಕಾರ್ಯಕ್ರಮಗಳನ್ನು ಮಾಡ್ಕೊಂಡು ಬಂದಿದ್ದೀವಿ. ಇವತ್ತು ನಾವು ಹೊಸಬೆಳಕು ಟ್ರಸ್ಟ್ ಅಂತ ರಾಮಕೃಷ್ಣ ಅಂತ ಏನಿದ್ದಾರೆ ಅವರ ಒಂದು ಸಹಯೋಗದೊಂದಿಗೆ, ಹಾಗೆ ಒಂದು ನಾರಾಯಣ ನೇತ್ರಾಲಯ ಅವರಿವತ್ತು ಏನು ಯಾರಿಗೆ ಒಂದು ಪೊರೆ ಬಂದಿದೆ, ಆ ಪೊರೆ ಬಂದಿರತಕ್ಕಂಥ ಆ ಒಂದು ಆ ಎಲ್ಲ ಪೋಷಕರಿಗೆ ಈ ಒಂದು ಉಚಿತವಾಗಿರ್ತಕ್ಕಂಥ ಒಂದು ಶಸ್ತ್ರಚಿಕಿತ್ಸೆಯನ್ನು ಮಾಡಿ ಅವರಿಗೆ ಫ್ರೀಯಾಗಿ ಅದನ್ನು ಮಾಡ್ತಾ ಇದ್ದಾರೆ. ಎರಡನೇದಾಗಿ ಯಾರ್ಯಾರಿಗೆ ಐಸೈಟ್ ಇದೆ, ಅಂದರೆ ದೂರದೃಷ್ಟಿ ಹತ್ರದೃಷ್ಟಿ ಇದೆ ಅಂಥವರಿಗೆ ನಾವು ನಮ್ಮ ಸಂಸ್ಥೆ ಕಡೆಯಿಂದ, ದಾನಿಗಳ ಕಡೆಯಿಂದ ಅವ್ರಿಗೂ ನಾವು ಕನ್ನಡಕಗಳನ್ನು ಉಚಿತವಾಗಿ ಕೊಡ್ತಾ ಇದ್ದೀವಿ. ಮೂರನೇದಾಗಿ ಆಕ್ಸ್ಫರ್ಡ್ ಅವರು, ಈ ಒಂದು ಆಕ್ಸ್ಫರ್ಡ್ ಕಾಲೇಜ್ ಅಂತ ಏನಿದೆ, ಹಾಸ್ಪಿಟಲ್ ಇದೆ, ಅವರು ಇವತ್ತು ಬಂದು ಒಂದು ಜನರಲ್ ಚೆಕಪ್ಪನ್ನು, ಅಂದರೆ ಒಂದು ಏನು ಅವ್ರಿಗೆ ಕಾಯಿಲೆ ಇದೆ ಅದನ್ನಿಲ್ಲಿ ಅದನ್ನು ಇದು ಮಾಡಿ ಅವ್ರಿಗೂ ಸಹ ನಾವು ಅವರು ಉಚಿತವಾಗಿ ಒಂದು ಮೆಡಿಸಿನ್ಸನ್ನು ಕೊಡ್ತಾ ಇದ್ದಾರೆ. ಮತ್ತು ಮುಂದಿನ ಒಂದು ಏನಾದರೂ ಅವರಿಗೆ ಬೇರೆ ಒಂದು ಚಿಕಿತ್ಸೆ ಬೇಕಾಗಿದೆ ಅಂದರೆ ಅವರಿಗೆ ಅರ್ಧ ರೇಟಲ್ಲಿ ಇಲ್ಲಿಂದ ಹೋಗಿರ್ತಕ್ಕಂಥ ಒಂದು ಅವರಿಗೆ ಅರ್ಧ ರೇಟಲ್ಲಿ ಅವರಿಗೆ ಒಂದು ಫೀಸಲ್ಲಿ ಅವರಿಗೆ ಇದು ಮಾಡ್ತಾ ಇದ್ದಾರೆ. ಆಮೇಲೆ ದಂತ ಅಂದರೆ ಹಲ್ಲುಗಳು, ಹಲ್ಲುಗಳಾಗಿರ್ಬೋದು, ಆ ಒಂದು ಹಲ್ಲುಗಳಿಗೆ ಸಂಬಂಧಪಟ್ಟಕ್ಕಂಥ ಒಂದು ಏನಿದೆ ಅದನ್ನು ಅವರು ಇದನ್ನು ನೋಡಿಸಿದ್ರೆ ಇಲ್ಲಿ ಚಿಕಿತ್ಸೆಯನ್ನು ಕೊಟ್ಟು ಫ್ರೀಯಾಗಿ, ಮತ್ತು ಅವ್ರಿಗಿನ್ನ ಮುಂದಿನ ಚಿಕಿತ್ಸೆಗೆ ಏನಾದರೂ ಬೇಕಂತಂದರೆ ಅಲ್ಲಿಯೂ ಸಹ ಅವರಿಗೆ ಒಂದು ಅರ್ಧ ಚಾರ್ಜಲ್ಲಿ ಅವರಿಗೆ ಒಂದು ಫೀಸನ್ನು ತಗೊಂಡು ಇವತ್ತು ಮಾಡ್ಕೊಡ್ತೀವಿ ಅಂತ ಹೇಳಿದರೆ, ಬಹಳ ಒಂದು ಮುಖ್ಯವಾಗಿರ್ತಕ್ಕಂಥ ಇನ್ನೊಂದು ಕಾರ್ಯಕ್ರಮ ಇವತ್ತು ನಾವು ರಕ್ತದಾನವನ್ನು ನಾವು ಮಾಡ್ತಾ ಇದ್ದೀವಿ. ನಾವು ರಕ್ತದಾನವನ್ನು ಮಾಡಿದ್ರೆ ಇಲ್ಲಿ ರಕ್ತದಾನ ಅಷ್ಟೇ ಮಹಾ ಮಹಾದಾನ ಅಂತ ಹೇಳ್ಬೋದು ನಾವು. ಯಾಕಂದರೆ ನೂರಾರು ಪ್ರಾಣಗಳನ್ನು ಉಳಿಸ್ತಕ್ಕಂಥ ಒಂದು ಕೆಲಸ ರಕ್ತದಾನ. ಅದರಿಂದ ನಾವು ಈ ಒಂದು ಐದು ಕಾರ್ಯಕ್ರಮಗಳನ್ನು ಇವತ್ತು ನಮ್ಮ ಒಂದು A P S I C S C ಮತ್ತು ಕಾಲೇಜ್ ವಿಭಾಗದಿಂದ ನಮ್ಮಲ್ಲಿ I C S C ಈಗಾಗಲೇ ನಾವು ಫಸ್ಟ್ ಸ್ಟ್ಯಾಂಡರ್ಡಿಂದ ಟೆಂತು ಮತ್ತು ಈ ಸತಿ ನಾವು pre school Sunshine International pre school ಅಂತ ನಾವು ಈಗ ತ್ರೀ ಮತ್ತು ಫೋರು ಮತ್ತು three plus four plus five plus ಅಂತ ಮೂರು, ಅಂದರೆ ಪ್ರೀ ಸ್ಕೂಲ್ ಅಂತಂದರೆ ಮೂರು ವರ್ಷ ತುಂಬಿರ್ತಕ್ಕಂಥ ಮಕ್ಕಳಿಗೆ, ನಾಲ್ಕು ಕೆ ಜಿ ಒನ್ನು ಮತ್ತು ಐದು ತುಂಬಿರ್ತಕ್ಕಂಥ ಮಕ್ಕಳಿಗೆ ಚಿ ಕೆ ಜಿ ಟು ಅಂತೇಳಿ ಒಂದು ಇಂಟರ್ನ್ಯಾಷನಲ್ ಲೆವೆಲಲ್ಲಿ ನಾವು ಇವತ್ತು ನಾವು ವಿದ್ಯಾಭ್ಯಾಸವನ್ನು ಕೊಡೋದಕ್ಕೆ ನಾವು ಅಂದರೆ ಕಡಿಮೆ ಖರ್ಚಿನಲ್ಲಿ ಇವತ್ತು ಬೇರೆ ನಾವು ಇಂಟರ್ನ್ಯಾಷನಲ್ ಶಾಲೆಗಳಿಗೆ ಒಂದೂವರೆ ಲಕ್ಷ ಎರಡು ಲಕ್ಷ ಕೊಡಬೇಕು. ನಾವು ಒಂದು ಐವತ್ತೈದು ಅರವತ್ತು ಸಾವಿರ ರೂಪಾಯಿ ಒಳಗಡೆ ಎಲ್ಲವನ್ನು ಕೊಟ್ಟು, ಅಂದರೆ ಯೂನಿಫಾರ್ಮ್ ಆಗಿರ್ಬೋದು ಮತ್ತು ಒಂದು ಪುಸ್ತಕಗಳಾಗಿರ್ಬೋದು, ಜೊತೆಗೆ ಈ ಸತಿ ನಾವು ಶೂ ಮತ್ತು ಎಲ್ಲ ನಾವೇ ಕೊಡ್ತಾ ಇದ್ದೀವಿ. ಮತ್ತು ಶಾಲೆ ಬ್ಯಾಗು, ಸ್ಕೂಲ್ ಬ್ಯಾಗು ಮತ್ತು ಲಂಚ್ ಬ್ಯಾಗು ಎಲ್ಲ ಒಂದು ಕಿಟ್ಟನ್ನು, ಮತ್ತು ನಾವು ಹೇಳಿ ಪೇರೆಂಟ್ಸ್ಗೆ ಹೇಳಿದ್ದೀನಿ, ಒಂದು ಪೆನ್ಸಿಲ್ ಸಹ ನೀವು ಕಳಿಸ್ಬೇಡಿ, ಇಡೀ ವರ್ಷ ನಾವೇ ಕೊಡ್ತೀವಿ, ಎಲ್ಲವನ್ನ ನಾವು ಕೊಡ್ತೀವಿ ಅಂತೇಳಿ ಅತಿ ಕಡಿಮೆ ದರದಲ್ಲಿ, ಅಂದರೆ ಮೂರನೇ ಒಂದು ಭಾಗ ಏನು ಇವತ್ತು ನಾವು ಒಂದೂವರೆ ಲಕ್ಷ ಎರಡು ಲಕ್ಷ ನಾವು ಇವತ್ತೇನು ಬೇರೆ ಬೇರೆ ಶಾಲೆ ಇಂಟರ್ನ್ಯಾಷನಲ್ ಶಾಲೆಗಳಿಗೆ ಇವತ್ತು ಹೋದರೆ ಕಮ್ಮಿ ಅಂದರೆ ಒಂದು ಲಕ್ಷ ಕೊಡಬೇಕು. ನಾವು ಬರೀ ಐವತ್ತೆಂಟು ಅರವತ್ತು ಸಾವಿರ ಒಳಗಡೆ ಆ ವಿದ್ಯಾರ್ಥಿಗಳಿಗೆ ಒಂದು ಉತ್ತಮವಾಗಿರ್ತಕ್ಕಂಥ ಶಿಕ್ಷಣವನ್ನು ನೀಡೋ ರೀತಿಯಲ್ಲಿ ಇವತ್ತು ಪ್ರೀ ಸ್ಕೂಲನ್ನು ನಾವು ಸ್ಟಾರ್ಟ್ ಮಾಡಿದ್ದೀವಿ. ಮತ್ತು ನಾವು ಒಂದನೇ ತರಗತಿಯಿಂದ ಹತ್ತನೇ ತರಗತಿ ತನಕ ನಮ್ಮದು I C I C ಏನಿದೆ ನಂಬರ್ ಒನ್ ಆಗಿ ನಾವು ಇಡೀ ಯಾವುದೇ ರಿಸಲ್ಟ್ ತಗೊಳ್ಳಿ, ನಾವು ಈಗಾಗಲೇ ನಾವು ಎಂಟು ಬ್ಯಾಚನ್ನು ನಾವು I C I C ಕಳಿಸಿದ್ದೀವಿ. ಎಲ್ಲ ಬ್ಯಾಚ್ಗಳಲ್ಲಿ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟನ್ನು ಕೊಟ್ಟಿದ್ದೀವಿ. ಅದೇ ಥರ ನಾವು ಏಳು ಎಂಟು ಬ್ಯಾಚ್ಗಳಲ್ಲಿ ನಮ್ಮದೇ ಟಾಪರು ನಮ್ಮದೇ ಟಾಪರು ಇಡೀ ಒಂದು ಆನೇಕಲ್ಲಲ್ಲಿರ್ತಕ್ಕಂಥ I C I C ಶಾಲೆಗಳಲ್ಲಿ ನಮ್ಮದೇ ಟಾಪರ್ ಆಗಿ ನಾವು ಬರ್ತಾ ಇದ್ದೀವಿ. ಮತ್ತು ನಾವು ಪಿ ಯು ಸಿನಲ್ಲಿ ನಾವು ಈಗಾಗಲೇ ನಾವು ಪಿ ಯು ಸಿನಲ್ಲಿ ಸೈನ್ಸ್ ಮತ್ತು ಕಾಮರ್ಸ್ ಎರಡೂ ಇದೆ. ಸೈನ್ಸಲ್ಲಿ ಪಿ ಸಿ ಎಂ ಬಿ ಇದೆ ಮತ್ತು P C M C C ಇದೆ. ಹಾಗೆ ನಾವು ಕಾಮರ್ಸಲ್ಲಿ ಇ ಬಿ ಸಿ ಎಸ್ ಇದೆ. ಮತ್ತು ನಾವು ಅನೇಕ ಡಾಕ್ಟರ್ಸನ್ನು ನಾವು ಈಗಾಗಲೇ ನಮ್ಮಲ್ಲಿ ಸುಮಾರು ಒಂದು ಹತ್ತು ಇಪ್ಪತ್ತು ಡಾ ಜನ ಡಾಕ್ಟರ್ಸ್ ಆಗಿದ್ದಾರೆ. ಸುಮಾರು ಮೂವತ್ತ್ನಾಲ್ಕು ಜನ ಒಳ್ಳೆ ಇಂಜಿನಿಯರಿಂಗ್ ಕಾಲೇಜಲ್ಲಿ ಸೀಟ್ ತಗೊಂಡು, ಫ್ರೀ ಸೀಟ್ ತಗೊಂಡು ಒಳ್ಳೆ ಒಂದು ಅವರು ಇಂಜಿನಿಯರ್ಸ್ ಆಗಿದ್ದಾರೆ, ಸಾಫ್ಟ್ವೇರ್ಸ್ ಆಗಿದ್ದಾರೆ. ತುಂಬ ಒಂದು ಒಳ್ಳೊಳ್ಳೆ ಉತ್ತಮವಾದಂಥ ಒಂದು ಸೇವೆಗಳನ್ನು ಮಾಡ್ತಿದ್ದಾರೆ. ಮತ್ತು ನಮ್ಮ ಶಾಲೆಯಲ್ಲಿ ಓದಿರ್ತಕ್ಕಂಥವರು ಸುಮಾರು ಜನ ಪೊಲೀಸ್ ಆಫೀಸರ್ಸು ಮತ್ತು ಡಾಕ್ಟರ್ಸು ಮತ್ತು ಇದು ಮಿಲಿಟರಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಮತ್ತು ಅನೇಕ ಒಂದು ಜನಸೇವೆಯನ್ನು ಮಾಡ್ತಿದ್ದಾರೆ. ನಮಗದು ಒಂದು ತುಂಬ ಉತ್ತಮವಾಗಿರ್ತಕ್ಕಂಥ ಕೆಲಸ ಅಂತ ಅಂದ್ಕೊಂಡಿದ್ದೀನಿ. ಮತ್ತು ನಾವು ಪಿ ಯು ಸಿನಲ್ಲಿ ನಾವು ಇಡೀ ನಮ್ಮ ತಾಲೂಕಿನಲ್ಲಿ ನಮ್ಮದೇ ಟಾಪರ್ ಆಗಿದೆ. ಲಾಸ್ಟ್ ಇಯರ್ ನಾವು ಒಂದು ನೈಂಟಿ ಏಯ್ಟ್ ಪರ್ಸೆಂಟು ನಾವು ಕಾಮರ್ಸಲ್ಲಿ ಕೊಟ್ಟಿದ್ದೀವಿ, ಮತ್ತು ನೈಂಟಿ ಏಯ್ಟ್ ಪಾಯಿಂಟ್ ಫೈವ್ ನಾವು ಸೈನ್ಸಲ್ಲಿ ಕೊಟ್ಟಿದ್ದೀವಿ. ಮತ್ತು ಇಬ್ಬರಿಗೆ ಲಾಸ್ಟ್ ಇಯರ್ ನಮ್ಮಲ್ಲಿ ಡಾಕ್ಟ್ರು ಫ್ರೀ ಸೀಟ್ ಸಿಕ್ಕಿದೆ. ಮತ್ತು ಬಿ ಇನೂ ಅಷ್ಟೇ ನಾವು ಸುಮಾರು ಎಂಟತ್ತು ಜನ ಮಕ್ಕಳು ಒಳ್ಳೆ ಬಿ ಇ ಕಾಲೇಜಲ್ಲಿ ಟಾಪ್ ನಂಬರ್ ಟಾಪ್ ಟೆನ್ ಅಂತ ಇದೆ, ಆ ಟಾಪ್ ಟೆನ್ ಕಾಲೇಜಲ್ಲಿ ನಮ್ಮ ಮಕ್ಕಳು ಇವತ್ತು ಓದ್ತಾ ಇದ್ದಾರೆ. ಈ ಥರ ನಮ್ಮ ಒಳ್ಳೆ ವಿದ್ಯಾಭ್ಯಾಸವನ್ನು ಕಡಿಮೆ ಖರ್ಚಿನಲ್ಲಿ, ಏನು ಬೇರೆ ಕಡೆ ಇವತ್ತು ಪಿ ಯು ಮಾಡೋಕೆ ಹೋದರೆ ಎರಡು ಲಕ್ಷ ಮೂರು ಲಕ್ಷ ಖರ್ಚು ಮಾಡಬೇಕಾಗಿದೆ. ಸಿ ಇ ಟಿ, ನೀಟು ಮತ್ತು ಬೇರೆ ಬೇರೆ ಎಲ್ಲನೂ. ರಾಜಶೇಖರ್ಗೆ ಗೊತ್ತು, ರಾಜಶೇಖರ್ ಮಗಳನ್ನ ಬೇರೆ ಕಡೆ ಹಾಕಿದ್ರು ನಮಗೆ, ಇಲ್ಲೇ ಬಂದು ನಮ್ಮ ಶಾಲೆಯಲ್ಲಿ ಹಾಕಿಸಿ ಅವ್ರು ಎಷ್ಟು ಖುಷಿ ಪಟ್ಟರು ಅಂತಂದ್ರೆ ಪಿ ಯು ಸಿ ಬೇರೆ ಕಡೆ ಸೇರಿಸ್ಬಿಟ್ಟಿದ್ರು ಅವ್ರು ಬಂಗಾರಪೇಟೆನಲ್ಲಿ. ಅಲ್ಲೇ ಒಂದು ತಿಂಗಳು ಎರಡು ತಿಂಗಳು ಮಗು ಹೋಗಲಿಲ್ಲ. ಕೊನೆಗೆ ಬಂದು ಅವ್ರು ಇಲ್ಲಿ ಕೇಳ್ಕೊಂಡು ಸೇರಿಸಿದಾಗ ಅವ್ರ ಮಗಳು ಇಲ್ಲಿ ನಮ್ಮಲ್ಲಿ ನೈಂಟಿ ಪರ್ಸೆಂಟ್ ತಗೊಂಡು ಓದೋಳು. ಭಾಳ ಖುಷಿ ಪಟ್ಟರು ಅವ್ರು, ಸರ್ ಅಲ್ಲಾಗಿದ್ರೆ ನಮ್ಮ ಮಗಳು ಏಯ್ಟಿ ಪರ್ಸೆಂಟ್ ತಗೊಂತಾ ಇರಲ್ಲ ಕ್ಯಾರಿ ಅಂತ ಹೇಳಿ. ಮತ್ತೆ ಹೇಮಾವತಿ ಅಂತ ಟೀಚರು ಅವ್ರ ಮಗಳು ನಮ್ಮಲ್ಲೇ ಸೇರಿಸಿದ್ರು. ಈ ಥರ ಬೇರೆ ಬೇರೆ ಸುಮಾರು ಜನ ನಮ್ಮನ್ನು ಸೇರಿಸಿ ಮತ್ತು ಈ ಥರ ಒಳ್ಳೆ ಒಳ್ಳೆ ನಾವು ಏನು ಅಟ್ಲೀಸ್ಟ್ ಸಿಕ್ಸ್ಟಿ ಬಂದಿದ್ದವ್ರನ್ನ ಸೆವೆಂಟಿ ಮಾಡ್ತಾ ಇದ್ದೀವಿ, ಸೆವೆಂಟಿ ಬಂದರೆ ಏಯ್ಟಿ ಮಾಡ್ತಾ ಇದ್ದೀವಿ, ಏಯ್ಟಿ ಬಂದರೆ ನೈಂಟಿ ಮಾಡಿದ್ದೀವಿ, ನೈಂಟಿ ಮಾಡಿರ್ತಕ್ಕಂಥವ್ರನ್ನ ನೈಂಟಿ ಏಯ್ಟ್ ನೈಂಟಿ ನೈನ್ ಕೊಟ್ಟು ನಾವು ಕಳಿಸಿದ್ದೀವಿ. ಬೇರೆ ನಾವೀಗ ಒಂದು ನಾವು ಬೇರೆ ಬೇರೆ ಪರಿಚಿತವಾಗಿರ್ತಕ್ಕಂಥ ಸ್ಕೂಲ್ಗಳಿಗೆ ಕಾಲೇಜಿಗೆ ಹೋದಾಗ ಏನು ಮಾಡ್ತಾರೆ ಅಂದ್ರೆ ಅಲ್ಲಿ ಬರೀ ನೈಂಟಿ ಪರ್ಸೆಂಟ್ ಅಂತ ತಗೊಂಡು ಅವನ್ನ ನೈಂಟಿ ಫೈವ್ ಮಾಡೋದು ಮಹಾ ಮಹಾ ಏನಿಲ್ಲ. ಈಗ ಬೇರೆ ನಾವು ತಗೊಂಡ್ರೆ ಫಾರ್ ಎಕ್ಸಾಂಪಲ್ ಕ್ರೈಸ್ಟ್ ಅಂತ ತಗೊಂಡ್ರೆ, ಮತ್ತು ನಾವು ಇದರಲ್ಲಿ ಏನು ಡೈರಿ ಸರ್ಕಲಲ್ಲಿ ಕ್ರೈಸ್ಟ್ ಸ್ಕೂಲ್ ಇದೆ, ಕ್ರೈಸ್ಟ್ ಕಾಲೇಜ್ ಇದೆ, ಕ್ರೈಸ್ಟ್ ಡಿಗ್ರಿ ಕಾಲೇಜ್, ಅಲ್ಲೆಲ್ಲ ninety four point five ninety five percent ಬಂದು ಕನ್ನಡ ಪರ್ಸೆಂಟ್ ಕೊಡ್ತಾರೆ ಅಲ್ಲೆಲ್ಲರೂ. ಅಂಥ ಮಕ್ಕಳನ್ನ ತಗೊಂಡು ನಾವು ಏನು ಮಹಾ ನೈಂಟಿ ಫೈವ್ ಮಾಡೋದು ಏನು ಮಹಾ ಇಲ್ಲ. ಆದರೆ ನಾವು ಸಿಕ್ಸ್ಟಿ ಸೆವೆಂಟಿ ಪರ್ಸೆಂಟ್ ತಗೊಂಡಿರ್ತಕ್ಕಂಥ ಮಕ್ಕಳನ್ನ ನಾವು ಏಯ್ಟಿ ಏಯ್ಟಿ ಫೈವ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ಮತ್ತು ಎಷ್ಟೋ ಜನ ನಾವು ಫೇಲ್ ಆಗಿದ್ರು ಬೇರೆ ಶಾಲೆಗಳಲ್ಲಿ ಏಯ್ತಲ್ಲಿ ನೈನ್ತಲ್ಲಿ ಫೈಲ್ ಆಗಿ ನಮ್ಮಲ್ಲಿ ಬಂದು ಅಂಥ ಮಕ್ಕಳನ್ನ ನಾವು ಫಸ್ಟ್ ಕ್ಲಾಸನ್ನು ಕೊಟ್ಟು ನಾವು ಕಳಿಸಿದ್ದೀವಿ. ಆ ಪೋಷಕರು ಎಷ್ಟು ಖುಷಿಯಾಗಿದ್ದಾರೆ ಅಂದರೆ, ಸರ್ ಅಲ್ಲಿ ಅಂದ ಹತ್ತು ವರ್ಷ ಓದಿದ್ರು ಸರ್ ನಮ್ಮ ಮಕ್ಕಳು, ಹತ್ತು ವರ್ಷ ಫೀಸ್ ಕಟ್ಟಿದ್ವಿ, ಅಲ್ಲಿ ಫೈಲ್ ಮಾಡಿ ನಮ್ಮನ್ನು ನಿಮ್ಮಲ್ಲಿ ಕಳಿಸಿದ್ರು, ನೀವು ಫಸ್ಟ್ ಕ್ಲಾಸ್ ಕೊಟ್ಟಿದ್ರು ಅಂತೇಳಿ ನಿಜವಾಗ್ಲೂ ಭಾಳ ಒಂದು ಹೆಮ್ಮೆಯಿಂದ ಪೋಷಕರು ಹೋಗ್ತಾ ಇದ್ದಾರೆ. ಅದು ನಮಗೆ ನಿಜವಾಗ್ಲೂ ಒಂದು ಹೆಮ್ಮೆಯನ್ನು ತರ್ತಾ ಇದೆ ನಮಗೆ.
ನಾನಾ ಕಾರ್ಯಕ್ರಮ ಇವತ್ತು ನಮ್ಮ ತಾಲೂಕಾಗ ನಮ್ಗೆ ಗೊತ್ತಿದ್ದಂಗೆ ಅಂಥದ್ದೆಲ್ಲ ಬಿಟ್ಟು ಇವತ್ತು ನೀವು ಬಂದಿದ್ದೀರಾ, ನಿಮ್ಗೆ ಅಭಿನಂದನೆ ಸಲ್ಲಿಸ್ತೀನಿ. ಅದೇ ರೀತಿ ಇವತ್ತು ನಿನ್ನೆ ವಿಶೇಷ ದಿನ, ಇನ್ನೊಂದು ವಾರದಾಗ ನಮ್ಗೆ ಮಕರ ಶಿವರಾತ್ರಿ ಹಬ್ಬ ಐತೆ. ಇನ್ನೊಂದು ಇಪ್ಪತ್ತ ಏಳನೇ ಇಪ್ಪತ್ತಾರನೇ ತಾರೀಕು ಶಿವರಾತ್ರಿ ಐತೆ, ಇಪ್ಪತ್ತಾರನೇ ತಾರೀಕು ಹಬ್ಬದ ಶುಭಾಶಯ ಹೇಳ್ತಾ ಶಿವ ಹೆಂಗಿರ್ತಾನೆ ಹಂಗ ನಮ್ಮ ಮುನಿರಾಜ್ ಸರ್ ಯಾವಾಗೂ ಇದ್ದು ಜನಸೇವೆ ಮಾಡಿ ಆ ಶಿವನ್ ಥರ ಈಗ ಕುತ್ಕೊಂಡು ಇಲ್ಲಿ ಅಷ್ಟು ಐವತ್ತೈದು ಜನ ಮಕ್ಕಳಿದ್ದು ಇವತ್ತು ಎರಡು ಸಾವಿರ ಜನ ಮಕ್ಳುಗಟ್ಟೆ ಇಲ್ಲಿ ಆಗವ್ರೆ.
ಇಪ್ಪತ್ತಾರನೇ ತಾರೀಕು.
ಸ್ಟಾಫ್ ಎಲ್ಲ ಐತೆ, ಏನು ಬೇಕು ಅವರು ತನ್ನ ಫ್ಯಾಮ್ಲಿ, ಬೇರೆ ಫ್ಯಾಮ್ಲಿಗೆ ಒಬ್ರೊಂದು ಮನೆ ಕೆಲಸ ಮಾಡಿ ಇನ್ನೊಬ್ರು ಇನ್ನೊಂದು ಕಡೆ ಹೋಗ್ತಾರೆ ಅಂಥದ್ದು ಬಿಟ್ಟು ತನ್ನ ಕುಟುಂಬನ ಜೊತೆಗೆ ಹಾಕ್ಕೊಂಡು ಇವತ್ತು ಮಗ ಸೊಸೆ ಆಗ್ಬೋದು ಎಲ್ಲ ಸ್ಟಾಫ್ನ ತನ್ನ ಮಕ್ಕಳು ಸ್ನೇಹಿತರ ನೋಡಿ ಇವತ್ತು ಆ ಮಟ್ಟ ಇದ್ದ ಸಂಸ್ಥೆನ ಇವತ್ತು ಈ ಮಟ್ಟ ಬೆಳೆಸವ್ರೆ ಅಂದರೆ ಅವರ ಶ್ರಮೆ, ಅವರ ವಿಶ್ವಾಸ, ಆ ಜನ ಅವ್ರಿಗಾಗಿ ನಾವು ಸದಾ ಇಲ್ಲಿ ಏನು ಬಂದಿದ್ದೀರಿ, ಹಿರಿಯರು ಎಲ್ಲ ಬಂದಿದ್ದೀರಿ, ಎಲ್ಲ ಸದಾ ಅವ್ರ ಜೊತೆಗಿದ್ದೀರಿ ಅಂತ ಹೇಳ್ತಾ ಈ ಸಂಸ್ಥೆ ಇನ್ನೂ ಚೆಂದಾಗಿರ್ಲಿ. ಇನ್ನು ಮುಂದಿನ ದಿನಗಳಲ್ಲಿ ಡೆಂಟಲ್ ಆಗ್ಬೋದು, ಆರ್ಟ್ ಇರ್ಬೋದು, ಎಲ್ಲ ಒಂದು ಸಣ್ಣಗೊಂಡು ಡೇಟ್ ಕೊಟ್ಟು ಇದೇ ಥರ ದೊಡ್ಡ ಒಂದು ಕಾರ್ಯಕ್ರಮನ ಮಾಡಿ ನಾವು ಇದನ್ನ ಎಲ್ಲಿರೋರು ಅಷ್ಟೇ, ವಿದ್ಯಾಭ್ಯಾಸಕ್ಕೆ ಕಾಸು ಸಂಸ್ಥೆ, ಖಾಸಗಿ ಸಂಸ್ಥೆ ಅಂದರೆ ಕಾಸು ಅಂತಾರೆ, ಅದನ್ನ ಬಿಟ್ಟು ಅವರು ಇವತ್ತು ಈ ಭಾಗ್ಯನ ತೋರಿಸವ್ರೆ ಅಂದರೆ ಇದತ್ತು ಬಗ್ಗೆ ಯಾವುದೂ ಇಲ್ಲ. ಫಸ್ಟ್ ಇವತ್ತು ಆರೋಗ್ಯ, ಆರೋಗ್ಯ ಇದ್ರೆ ಎಲ್ಲ ಭಾಗ್ಯ. ಆರೋಗ್ಯ ಇಲ್ದಿದ್ರೆ ಭಾಗ್ಯ ಪಡ್ಕೊಂಡು ಬಾಯಿ ಪಡ್ಕೊತೀರಾ ಅಂಥದ್ದು ಇವತ್ತು ಅವ್ರಿಗೆ.
ನಮಸ್ಕಾರ, ನಾನು ಪ್ರೊಫೆಸರ್ ರಾಜು ಅಂತ, former principal B E S College of Education, Jayanagar, Bangalore. ಇಂದು ಒಂದು ಬಹಳ ಉತ್ತಮವಾದಂಥ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ಅತ್ತಿಬೆಲೆ ಪಬ್ಲಿಕ್ ಸ್ಕೂಲ್ ಅಂತ ಹೇಳಿ I C S C ಸ್ಟ್ರೀಮಿನ ವಿದ್ಯಾರ್ಥಿಗಳು, ಟೀಚರ್ಸು ಮತ್ತು management ಅನ್ನೋರು, ಪೋಷಕರು,
P U C P U C P U C P U C.
Pre university ಇನ್ಸ್ಟಿಟ್ಯೂಷನ್ನ teachers, students ಮತ್ತು ಪೋಷಕರು ಕೂಡ ಈ ರಕ್ತದಾನ ಶಿಬಿರದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಇದೊಂದು ಬಹಳ ಮುಖ್ಯವಾದ್ದು, ಉಪಯುಕ್ತವಾದಂಥ ಕಾರ್ಯಕ್ರಮ. ಮಕ್ಕಳಲ್ಲಿ ಒಂದು ರಾಷ್ಟ್ರಪ್ರೇಮ, ರಾಷ್ಟ್ರದ ಪ್ರಗತಿ, ರಾಷ್ಟ್ರದ ಅಭಿವೃದ್ಧಿ ಬಗ್ಗೆ ಒಂದು ಅರಿವನ್ನು ಮೂಡಿಸುವ ದಿಕ್ಕಿನಲ್ಲಿ ಇದು ಕೂಡ ಜನಸೇವೆ ಮಾಡುವಂಥ ಒಂದು ಮೌಲ್ಯನ ಬೆಳೆಸ್ದಂಗೆ ಆಗುತ್ತೆ. ಭಾಳಷ್ಟು ಜನ ಮಕ್ಕಳ ಜೊತೆ ನಾನು ಈಗಾಗಲೇ ಮಾತಾಡಿದೆ, ಅವರೆಲ್ಲ ಉತ್ಸುಕರಾಗಿದ್ದಾರೆ. ಆಕ್ಸ್ಫರ್ಡ್ ಮೆಡಿಕಲ್ ಕಾಲೇಜಿನ ಡಾಕ್ಟರ್ಸು ಮತ್ತು ಸಪೋರ್ಟಿಂಗ್ ಸ್ಟಾಫ್, ಹಾಗೆಯೇ ನಿಮ್ಯಾನ್ಸಿನ ಡಾಕ್ಟರ್ಸು ಮತ್ತು ಸಪೋರ್ಟಿಂಗ್ ಸ್ಟಾಫ್ ಕೂಡ ಇವತ್ತು ಇಲ್ಲಿ ಬಂದಿದ್ದಾರೆ. ಅವರನ್ನು ಕೂಡ ನಾವು ಸ್ವಾಗತಿಸ್ತೇವೆ.
ನಾರಾಯಣ ನಾರಾಯಣ ನೇತ್ರಾಲಯ.
ನಾರಾಯಣ ನೇತ್ರಾಲಯ ಅವರು ಕೂಡ ಬಂದಿದ್ದಾರೆ, ಅಲ್ಲಿನ ಡಾಕ್ಟರ್ಸು ಮತ್ತು ಸಿಬ್ಬಂದಿ ವರ್ಗದವರು. ಈ ಕಾರ್ಯಕ್ರಮ ಯಶಸ್ವಿಯಾಗಿ ನಡೀತಾ ಇದೆ. ಇಂಥ ಕಾರ್ಯಕ್ರಮಗಳು ಹಾಗಿಂದ ಹಾಗೆ ಶಾಲೆಗಳಲ್ಲಿ, ಕಾಲೇಜುಗಳಲ್ಲಿ ನಡೀತಾ ಬಂದರೆ ಮಕ್ಕಳಲ್ಲಿ ಒಂದು ಧನಾತ್ಮಕವಾದಂಥ ಪಾಸಿಟಿವ್ ಥಿಂಕಿಂಗನ್ನು ಬೆಳೆಸೋದಕ್ಕೆ ಅನುಕೂಲ ಆಗತ್ತೆ. ಅದರ ಜೊತೆಗೆ we the people have lot of responsibility towards society. ಸಮಾಜಕ್ಕೆ ನಾವು ಹೊಣೆಯಾಗಿದ್ದೇವೆ, ಋಣಿಯಾಗಿದ್ದೇವೆ. ಹಾಗಾಗಿ ಈ ದಿಕ್ಕಿನಲ್ಲಿ ನಾವು ಸಮಾಜಮುಖಿ ಕೆಲಸಗಳನ್ನು ಮಾಡಬೇಕಾದಂಥದ್ದು ನಮ್ಮ ಆದ್ಯ ಕರ್ತವ್ಯ. ಶ್ರೀ ಮುನಿರಾಜು ಅವರು the chairman of the ಸಂಸ್ಥೆ ಆಗಿರ್ತಕ್ಕಂಥವರು ಹಾಗೂ ಪ್ರಾಂಶುಪಾಲರು ಬಹಳಷ್ಟು ಆಸಕ್ತಿ ವಹಿಸಿ ಹತ್ತಾರು ಜನ ಪೋಷಕರನ್ನು ಕೂಡ ಈ ಸಭೆಗೆ ಆಹ್ವಾನಿಸಿ ಕಾರ್ಯಕ್ರಮ ನಡೆಸ್ಕೊಡ್ತಾ ಇದ್ದಾರೆ. ಇದು ಎಲ್ಲರೂ ಕೂಡ ಮೆಚ್ಚುವಂತಹದ್ದು. ಅದರಲ್ಲೂ ಅತ್ತಿಬೆಲೆ ಅಲ್ಲಿ ಇದೊಂದು ಜನಪ್ರಿಯ ಸಂಸ್ಥೆ, ಹಾಗೆ ಅವರು ಒಂದು ಜನಪ್ರಿಯ ಶಿಕ್ಷಕರು ಕೂಡ ಇಲ್ಲಿ ತಾಲೂಕು ಮಟ್ಟದಲ್ಲಿ ನೂರಾರು ಕಾರ್ಯಕ್ರಮಗಳನ್ನು ನಡೆಸ್ತಾ ಬರ್ತಿದ್ದಾರೆ. ಈ ಕಾರ್ಯಕ್ರಮ ಚೆನ್ನಾಗಿ ಆಗಲಿ, ಇದೇ ಇಂತಹದ್ದೇ ಹತ್ತಾರು ಕಾರ್ಯಕ್ರಮಗಳನ್ನು ಅವರು ಮುಂದೆನೂ ಕೂಡ ಆಯೋಜಿಸಿ ಜನಕ್ಕೆ ಉಪಯೋಗ ಆಗ್ತಕ್ಕಂಥ ಕಾರ್ಯಕ್ರಮಗಳನ್ನು ನಡೆಸ್ಕೊಡ್ಲಿ ಅಂತ ನಾನು ಆಶಿಸ್ತೇನೆ. Thank you.
Sir.
ನೋಡಿ, ನೀವೆಲ್ಲ ಫಸ್ಟ್ ಅಲ್ಲಿಗೆ ಹೋಗ್ಬೇಕು.
ಬ್ಲಡ್ ಕೊಡ್ತೀರಾ?